ಬೆಂಗಳೂರಲ್ಲಿ ರೌಡಿ ಶೀಟರ್ ಶಿವಪ್ರಕಾಶ್ ಹತ್ಯೆ ಕೇಸ್ ಸಂಬಂಧ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಅದರಲ್ಲೂ ಶಾಸಕರ ಪಾತ್ರದ ಬಗ್ಗೆ ಇದೀಗ ಚರ್ಚೆಗಳು ನಡೀತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಹತ್ಯೆ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಜನರ ಎದುರಲ್ಲೇ ದುಷ್ಕರ್ಮಿಗಳು ಶಿವಪ್ರಕಾಶ್ನನ್ನ ಕೊಚ್ಚಿ ಕೊಚ್ಚಿ ಕೊಂದು ಹಾಕಿದ್ದಾರೆ. ಹಸಿರು ಲೇಕ್ ಬಳಿ ಶಿವಪ್ರಕಾಶ್ನನ್ನ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ, ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಆ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಅಂದ್ರೆ ಮೊಬೈಲ್ನಲ್ಲಿ ಅದನ್ನ ಕ್ಯಾಪ್ಚರ್ ಮಾಡಲಾಗಿದೆ, ರೆಕಾರ್ಡ್ ಮಾಡಲಾಗಿದೆ ಶಿವಪ್ರಕಾಶ್ನನ್ನ ಕೊಲೆ ಮಾಡುವಂತ ದೃಶ್ಯವನ್ನ. ಕೊಲೆ ಮಾಡಿದ ಭೀಕರ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಇಲ್ಲಿ ಜಮೀನು ವಿವಾದ ಸಂಬಂಧ ಈ ಕೊಲೆ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಚರ್ಚೆಗಳಾಗ್ತಾ ಇದೆ. ಅದರ ಎಕ್ಸ್ಕ್ಲೂಸಿವ್ ಫುಟೇಜ್ ಈಗ ನಮಗೆ ಲಭ್ಯವಾಗಿದೆ, ಅದನ್ನ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಹಲಸೂರು ಲೇಕ್ ಹತ್ರನೇ ಈ ಶಿವಪ್ರಕಾಶ್ ಮೇಲೆ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ. ಆತನನ್ನ ಭೀಕರವಾಗಿ ಸಾಕಷ್ಟು ಜನ ಅಲ್ಲಿ ಓಡಾಡ್ತಾ ಇದ್ದಾರೆ, ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಜನರ ಸಮ್ಮುಖದಲ್ಲೇ, ಜನರ ಎದುರಲ್ಲೇ ಶಿವಪ್ರಕಾಶ್ನನ್ನ ಕೊಚ್ಚಿ ಕೊಚ್ಚಿ ಈ ಗ್ಯಾಂಗ್ ಭೀಕರವಾಗಿ ಹತ್ಯೆ ಮಾಡಿದೆ. ಡೆಡ್ಲಿ ಮರ್ಡರ್ನ ದೃಶ್ಯಗಳಿವು. ಈ ಪ್ರಕರಣದಲ್ಲಿ ಈಗ ನಾಲ್ಕರಿಂದ ಐದು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಮೇಲ್ನೋಟಕ್ಕೆ ಶಿವಪ್ರಕಾಶ್ ಜಮೀನು ವಿವಾದ ಸಂಬಂಧನೇ ಈ ಹಿಂದೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಈ ಕೊಲೆಗೆ ಕಾರಣ ಅಂತ ಪ್ರಾಥಮಿಕವಾಗಿ ಹೇಳಲಾಗ್ತಾ ಇದೆ. ಇನ್ನು ಶಾಸಕರ ಪಾತ್ರದ ಬಗ್ಗೆನೂ ಕೂಡ ಚರ್ಚೆಗಳಾಗ್ತಿದೆ. ಈ ಪ್ರಕರಣದಲ್ಲಿ ಎ ಫೈವ್ ಆಗಿದ್ದಾರೆ ಬೈರತಿ ಬಸವರಾಜು ಅವರು. ಇನ್ನು ಈ ಪ್ರಕರಣದಲ್ಲಿ A one Jagadish alias Jaggu, ಈತನಿಗೂ ಶಾಸಕರಿಗೂ ಯಾವ ತರ ಸಂಪರ್ಕ ಇತ್ತು, ಶಾಸಕರೇನಾದ್ರೂ ಹೇಳಿ ಕೊಲೆ ಮಾಡಿಸಿದ್ರ, ಈ ಕುರಿತಂತೆ ಚರ್ಚೆಗಳು ಸಹಜವಾಗಿ ನಡೀತಾ ಇದೆ. ಎಫ್ I R ನಲ್ಲಿ ಅವ್ರ ಹೆಸರು ಕೂಡ ಇರೋದ್ರಿಂದ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಇಲ್ಲಿ ಶಿವಪ್ರಕಾಶ್ ಕೊಲೆ ಯಾಕಾಯ್ತು ಮತ್ತೆ ಈ ಪ್ರಕರಣದಲ್ಲಿ ಶಾಸಕ ಬೈರತಿ ಬಸವರಾಜು ಪಾತ್ರ ಏನು ಅನ್ನೋ ಕುರಿತಂತೆ ಕೊಲೆ ಆದಾಗಿನಿಂದಲೂ ಚರ್ಚೆ ಆಗ್ತಿದೆ. ಒಂದು ಎಕ್ಸ್ಕ್ಲೂಸಿವ್ ಮೊಬೈಲ್ ರೆಕಾರ್ಡ್ ಮಾಡಿರುವಂತಹ ವಿಜುವಲ್ ಅನ್ನ ನಾವು ತೋರಿಸ್ತಾ ಇದ್ವಿ. ಜನ ಸಮ್ಮುಖದಲ್ಲೇ ಅಲ್ಲಿ ವೆಹಿಕಲ್ ಓಡಾಡ್ತಿದೆ, ಜನರು ನೋಡ್ತಾ ಇದ್ದಾರೆ. ಆ ಗ್ಯಾಂಗ್ ಅಟ್ಯಾಕ್ ಆ ಟೈಮ್ನಲ್ಲೇ ಮಾಡಿದೆ. ಅಂದ್ರೆ ಪ್ರಾಥಮಿಕವಾಗಿ ಯಾವ ಕಾರಣ ಮತ್ತೆ ಶಾಸಕರಿಗೆ ನೋಟಿಸ್ ಕೊಡುವಂತ ವಿಷಯವಾಗಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ?
ಶಮಿತಾ ಶೆಟ್ಟಿ, ಪ್ರಮುಖವಾಗಿ ಅಂದ್ರೆ ಮಂಗಳವಾರ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಹೆಲ್ಮೆಟ್ ಧಾರಿಗಳಾಗಿ ಬಂದಂತಹ ಈ ಒಂದು ಗ್ಯಾಂಗ್ ಏನಿದೆ, ಅದು ಗ್ಯಾಂಗ್ ಬಿಕ್ಲಶಿವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡುವಂಥದ್ದು. ಅಂದ್ರೆ ಆ ರೋಡ್ ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಯಾವುದೇ ಭಯವಿಲ್ಲದೆ ರಾಜಾರೋಷವಾಗಿ ಬಂದು ಅಟ್ಯಾಕ್ ಮಾಡುವಂತದ್ದು, ಹೆಲ್ಮೆಟ್ ಗಳನ್ನ ಹಾಕೊಂಡು ಬಂದು ಅದರಲ್ಲಿ ಅಲ್ಲಿ ಸ್ಥಳೀಯರೊಬ್ಬರು ಕೂಡ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಮನಬಂದಂತೆ ಅವರ ತಲೆಯನ್ನ ಕತ್ತರಿಸುವಂತ ಒಂದು ವಿಧಾನ ಏನಿದೆ ಅದರಲ್ಲಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗಿರುವಂತದ್ದು. ಅದರಲ್ಲಿ ಪ್ರಮುಖ ಆರೋಪಿ ಕಿರಣ್ ಅಂತ ಏನಿದ್ದಾನೆ, ಆ ಒಂದು ವಿಡಿಯೋದಲ್ಲಿ ಅದು ಕ್ಯಾಪ್ಚರ್ ಆಗಿರುವಂತದ್ದು. ಪ್ರಮುಖ ಆರೋಪಿ ಆ ಕಿರಣ್ ಇದ್ದಾನೆ. ಈ ಪ್ರಮುಖ ಆರೋಪಿ ಏನಿದ್ದಾನೆ ಅದರಲ್ಲಿ ಜಗ್ಗ, ಆ ಜಗ್ಗನ ಬಾಮೈದನಾಗಿರುವಂತದ್ದೇ ಈ ಆರೋಪಿ ಕಿರಣ್. ಆತ ಈ ಒಂದು ಆತನ ಸಹಚರರ ಮೂಲಕವಾಗಿ ಅಟ್ಯಾಕ್ ಮಾಡುವಂತದ್ದು, ಆವತ್ತ ಏನು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುವಂಥದ್ದು. ಅಲ್ಲಿ ಜನ ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಅದು ಯಾರೊಬ್ರು ಕೂಡ ಸಹಾಯಕ್ಕೆ ಮುಂದಾಗೋದಿಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಭಯಭೀತರಾಗಿರುವಂತದ್ದು. ಆ ರೀತಿಯ ಅಟ್ಯಾಕ್ ಈ ರೀತಿ ನಡು ರಸ್ತೆಯಲ್ಲಿ ಈ ರೀತಿಯಾಗಿ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಅಟ್ಯಾಕ್ ಮಾಡುವಂಥದ್ದು ಆದ್ರೆ ಲಾ ಅಂಡ್ ಆರ್ಡರ್ ಏನಾಗಿದೆ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಮತ್ತೆ ಸ್ಥಳೀಯ ಪೊಲೀಸರು ಏನ್ ಮಾಡ್ತಾ ಇದ್ರು ಅನ್ನೋದು ಕೂಡ ಅಲ್ಲಿ ಪ್ರಶ್ನೆ ಮೂಡುವಂಥದ್ದು. ಯಾಕಂದ್ರೆ ಕೂಗಳತೆಯ ದೂರದಲ್ಲಿ ಸ್ವಲ್ಪ ದೂರದಲ್ಲಿ ಭಾರತೀನಗರ ಪೊಲೀಸ್ ಸ್ಟೇಷನ್ ಇರುವಂತದ್ದು, ಮತ್ತೆ ಅಲ್ಸೂರ್ ಲೇಕ್ ಅಲ್ಲಿ ಸದಾ ಕೂಡ ಅಲ್ಲಿ ಬೀಟ್ ಹೊಯ್ಸಳ ಬಿಟ್ಟಿರುತ್ತೆ. ಅದ್ರ ಪಕ್ಕದಲ್ಲೇ ಇಲ್ಲಿ ಏನು ಅಲ್ಲಿ ಹೋಮ್ ಗಾರ್ಡ್ಸ್ ಮತ್ತು K S K S R P ಆಗಿರ್ಬೋದು, ಜೊತೆಯಲ್ಲಿ ಅಲ್ಲಿ ಅಗ್ನಿಶಾಮಕ ಡಿಪಾರ್ಟ್ಮೆಂಟ್ ಕೂಡ ಹಿಂಬದಿಯಲ್ಲಿ ಇರುವಂತದ್ದು. ಇಷ್ಟೆಲ್ಲ ಇದ್ರೂ ಕೂಡ ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಹೋಗಿ ಲೇಕ್ ಹತ್ರ ಇಷ್ಟು ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ ಆಗಿ ಅಟ್ಯಾಕ್ ಮಾಡಿ ಒಬ್ಬರನ್ನು ಕೊಲೆ ಮಾಡ್ತಾರೆ ಅಂದ್ರೆ ಏನು ಅಂತ ಪ್ರಶ್ನೆ ಸಹಜವಾಗಿ ಮೂಡುವಂತದ್ದು. ಅದರ ನಡುವೆ ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಕೇಳಿ ಬಂದಿಗಾಗಲೇ ನಾಲ್ಕೈದು ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇದ್ದಾರೆ. ಬಂಧನ ಮಾಡೋಕೆ ಎಲ್ಲ ಪ್ರೊಸೀಜರ್ ಕೂಡ ಈಗ ಪೊಲೀಸರು ಮಾಡ್ಕೊಂಡಿರುವಂತದ್ದು. ಬಹುತೇಕವಾಗಿ ಇವತ್ತು ಮಧ್ಯಾಹ್ನದ ಒಳಗಡೆ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ. ಉಳಿದ ಆರೋಪಿಗಳಿಗಾಗಿ ಹುಡುಕಾಟ ನಡೆಸಲಾಗ್ತಾ ಇದೆ.
Gangadhar, please be online.
ಪ್ರಮುಖ ಆರೋಪಿ ಜಗ್ಗ.
ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ನಮಗೆ ಲಭ್ಯವಾಗ್ತಾ ಇದೆ, ಪ್ಲೀಸ್ ಬಿ ಆನ್ಲೈನ್. ಇನ್ನು ಬಿಜೆಪಿ ಶಾಸಕ ಬೈರತಿ ಬಸವರಾಜ್ಗೆ ಬಂಧನದ ಭೀತಿ ಎದುರಾಗಿದೆ. ರೌಡಿ ಶೀಟರ್ ಶಿವಪ್ರಕಾಶ್ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗುವಂತ ಭಯ ಬೈರತಿ ಬಸವರಾಜ್ ಅವರನ್ನ ಕಾಡ್ತಾ ಇದೆ. ಈಗಾಗಲೇ ಇವರು ಎ ಫೈವ್ ಆಗಿದ್ದಾರೆ ಪ್ರಕರಣದಲ್ಲಿ. ಇನ್ನು ಆರೋಪಿ ಕಿರಣ್ನ ನಾಲ್ಕು ಜನ ಶಿಷ್ಯರನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗಾಗಿ ಪ್ರಕರಣದಲ್ಲಿ ಎ ಫೈವ್ ಆಗಿರುವಂತ ಬೈರತಿ ಬಸವರಾಜ್ ಅವರಿಗೆ ಅರೆಸ್ಟ್ ಆಗುವಂತ ಭೀತಿ ಕಾಡ್ತಾ ಇದೆ. ಇವತ್ತು ಸಮನ್ಸ್ ನೀಡಿ ವಿಚಾರಣೆಗೆ ಪೊಲೀಸರು ಬುಲಾವನ್ನ ಕೊಡೋದಕ್ಕೆ ತಯಾರಿಗಳು ಮಾಡ್ಕೊಂಡಿದ್ದಾರೆ. ಬಂಧನದ ಭಯದಿಂದ ಬೇಲ್ಗೆ ಅರ್ಜಿ ಹಾಕೋದಕ್ಕೆ ಶಾಸಕರು ಕೂಡ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ನಿನ್ನೆ ಅವರು ಮಾತಾಡುವಾಗ ಮಾಧ್ಯಮದ ಮುಂದೆ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು, ಈ ಪ್ರಕರಣಕ್ಕೂ ನಂಗೂ ಸಂಬಂಧ ಇಲ್ಲ, ದೇವರ ಮೇಲೆಲ್ಲ ಆಣೆಗಳನ್ನ ಹಾಕ್ತಾ ಇದ್ರು. ಇನ್ನು ಮೊನ್ನೆ ಬೆಳಗ್ಗೆ ಭದ್ರಕಾಳಿ ಮಹಾಯಾಗದಲ್ಲಿ ಬೈರತಿ ಬಸವರಾಜ್ ಅವರು ಪಾಲ್ಗೊಂಡಿದ್ರು. ಮೊನ್ನೆ ರಾತ್ರಿಯೇ ಶಿವಪ್ರಕಾಶ್ ಕೊಲೆ ಕೇಸಲ್ಲಿ ಎಫ್ಐಆರ್ ದಾಖಲಾಗಿದೆ. ಕೊಲೆ ಕೇಸಲ್ಲಿ ಭಾಗಿಯಾಗಿರೋ ಜಗ್ಗನ ಜೊತೆಯಲ್ಲಿ ಬೈರತಿ ನಂಟನ್ನ ಹೊಂದಿದ್ದಾರೆ ಅನ್ನೋದಕ್ಕೆ ಒಂದಿಷ್ಟು ಸಾಕ್ಷಿಯಾಗಿ ಪೂರಕ ಅನ್ನೋರಂತೆ ಆ ಫೋಟೋಗಳು ಕೂಡ ಲಭ್ಯವಾಗಿದೆ. ಶಾಸಕ ಬೈರತಿ ಬಸವರಾಜು ಜೊತೆಯಲ್ಲಿ ಎ ಒನ್ ಜಗದೀಶ್ ಯಾವಾಗಲೂ ಓಡಾಟವನ್ನ ನಡೆಸ್ತಾ ಇದ್ದ, ನಿಕಟವಾಗಿ ಒಂದಿಷ್ಟು ಸಂಪರ್ಕವನ್ನು ಇಟ್ಕೊಂಡಿದ್ದ. ಕುಂಭಮೇಳಕ್ಕೂ ಕೂಡ ಬೈರತಿ ಬಸವರಾಜು ಜೊತೆಯಲ್ಲೇ ಈ ಜಗದೀಶ್ ಅಲಿಯಾಸ್ ಜಗ್ಗು ಹೋಗಿದ್ದ. ನ್ಯೂಸ್ ಏಟೀನ್ ಬಳಿ ಎಕ್ಸ್ಕ್ಲೂಸಿವ್ ಆದಂತಹ ಫೋಟೋಗಳು ಮತ್ತೆ ವಿಡಿಯೋಗಳು ಲಭ್ಯವಾಗಿದೆ. ಅಂದ್ರೆ ಬೈರತಿ ಬಸವರಾಜು ಅವರು ಈ ಜಗದೀಶ್ ಜೊತೆಯಲ್ಲಿ ಒಡನಾಟವನ್ನ ಇಟ್ಕೊಂಡಿದ್ದದ್ದು, ಸಾಕಷ್ಟು ಕಡೆ ಅವರು ವಿಸಿಟ್ ಮಾಡಿದ್ದಾರೆ, ಒಟ್ಟೊಟ್ಟಿಗೆ ತೆರಳಿದ್ದಾರೆ. ಬೈರತಿ ಬಸವರಾಜ್ ಸಚಿವರಾಗಿದ್ದಾಗ ಜಗದೀಶ್ ಒಡನಾಟ ಇತ್ತು. ಬೈರತಿ ಬಸವರಾಜ್ ಮಾಡ್ತಾ ಇದ್ದಂತ ಪ್ರತಿ ಕೆಲಸದಲ್ಲೂ ಕೂಡ ಜಗದೀಶ್ ಪಾಲ್ಗೊಳ್ತಾ ಇದ್ದ, ಭಾಗಿಯಾಗ್ತಾ ಇದ್ದ. ಜಗದೀಶ್ ಜೊತೆಗಿನ ನಂಟಿನ ಮೇಲೆಯೇ ಪೊಲೀಸರಿಂದ ಎಫ್ಐಆರ್ ದಾಖಲಾಗಿದೆ ಅಂತಾನೂ ಚರ್ಚೆಗಳಾಗ್ತಾ ಇದೆ. ನೋಡಿ, ಒಂದಿಷ್ಟು ವಿಡಿಯೋಗಳು, ಫೋಟೋಗಳು ಲಭ್ಯವಾಗಿದೆ. ಬೈರತಿ ಬಸವರಾಜ್ ಅವರು ವೇದಿಕೆ ಮೇಲೆ ಕೂತಿದ್ರು ಕೂಡ ಆ ಪಕ್ಕದಲ್ಲೇ ಜಗದೀಶ್ ಕೂಡ ಕೂತಿದ್ದಾನೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ ಒಂದ್ಸಗೆ ನಮ್ಮ ರಿಪೋರ್ಟರ್ ಗಂಗಾಧರ್. ಗಂಗಾಧರ್, ಈಗ ನೋಟಿಸ್ ಅನ್ನ ಬೈರತಿ ಬಸವರಾಜ್ ಅವರಿಗೆ ಕೊಟ್ಟಿದಾರಾ? ಮತ್ತೆ ಜಗದೀಶ್ ಮತ್ತೆ ಬೈರತಿ ಬಸವರಾಜ್ ಅವರ ಒಂದು ಸಂಬಂಧ ಅಥವಾ ಸಂಪರ್ಕ ಹೆಂಗಿತ್ತು?
ಶಮಿತಾ ಶೆಟ್ಟಿ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೈರತಿ ಬಸವರಾಜ್ಗೆ ಒಂದು ನೋಟಿಸ್ ಅನ್ನ ಕೊಡೋಕೆ ಈಗ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಕಾನೂನು ಹೋರಾಟ ಮಾಡ್ತೇನೆ ಅಂತೇಳಿ ಬೈರತಿ ಬಸವರಾಜ್ ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಇನ್ನೊಂದು ಅಂತಂದ್ರೆ ಈಗ ಫೋಟೋ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಆದ್ರೆ ನಿನ್ನೆ News eighteen Kannada ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ವಿಡಿಯೋಗಳು ಸತ್ಯವನ್ನ ಹೇಳ್ತಾ ಇದೆ. ಪ್ರಮುಖ ಎ ಒನ್ ಆರೋಪಿ ಆಗಿರುವಂತಹ ಜಗ್ಗ ಜೊತೆ ಬೈರತಿ ಪ್ರಸಾದ್ ಇರುವಂತದ್ದು ಕೂಡ ಫೋಟೋಗಳು ವೈರಲ್ ಆಗಿದೆ. ಇದೇ ಜಗ್ಗ ಬೈರತಿ ಪ್ರಸಾದ್ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಅವರನ್ನ ಕೇಕ್ ಕಟ್ ಮಾಡಿಸಿ ಬೆಳ್ಳಿ ಕಿರೀಟವನ್ನ ತೋಡಿಸಿ ಅವ್ರ ಜೊತೆ ಓಡಾಡುವಂತದ್ದಾಗಿರ್ಬೋದು, ಜೊತೆಗೆ ಕುಂಭಮೇಳಕ್ಕೆ ಹೋಗುವಂತದ್ದಾಗಿರ್ಬೋದು, ಜೊತೆಯಲ್ಲಿ ದೇವಸ್ಥಾನಗಳಿಗೆ ಜೊತೆಯಲ್ಲಿ ಹೋಗುವಂತದ್ದು, ಕ್ಷೇತ್ರದ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗುವಂತಹ ವಿಚಾರಗಳ ಸಂಬಂಧಪಟ್ಟಂತೆ ಜೊತೆಯಲ್ಲಿ ಅಕ್ಕಪಕ್ಕ ಕುಳಿತುಕೊಳ್ಳುವಂತಹ ವಿಡಿಯೋ ಕ್ಲಿಪ್ ಏನಿದೆ ಅದು ಫೋಟೋಸ್ ಕೂಡ ಅದು ವೈರಲ್ ಆಗ್ತಾ ಇರುವಂತದ್ದು. ಪ್ರತಿ ಕಾರ್ಯಕ್ರಮದಲ್ಲಿ ಇದೇ ಜಗ್ಗ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇರುವಂತಹ ಫೋಟೋಸ್ ಕೂಡ ಈಗ ವೈರಲ್ ಆಗ್ತಾ ಇದೆ. ಈ ಜಗ್ಗನ ಜೊತೆ ಅವರ ಜೊತೆ ಸಂಪರ್ಕ ಇದ್ದದ್ದು ಆಗಿರ್ಬೋದು, ಅಥವಾ ಜೊತೆ ಬೇರೆ ಬೇರೆ ವ್ಯವಹಾರಿಕವಾಗಿ ಅವ್ರ ಜೊತೆಯಲ್ಲಿ ಕಾಂಟ್ಯಾಕ್ಟ್ ಇರುವಂತದ್ದಾಗಿರ್ಬೋದು, ಬೇರೆ ರೀತಿಯಲ್ಲಿ ಸಮ ಆತ್ಮೀಯರು ಯಾರಿದ್ರು ಅವ್ರ ಜೊತೆಯಲ್ಲಿ ಇವರು ಕೂಡ ಒಡನಾಟ ಇತ್ತು ಅನ್ನೋ ಮೂಲಕವಾಗಿ ಫೋಟೋಗಳು ಸಾಕ್ಷಿಗಳನ್ನ ಹೇಳುತ್ತೆ.
ಓಕೆ
ಈ ಮೂಲಕವಾಗಿ ಜಗ್ಗನ ಜೊತೆ ಕಾಂಟ್ಯಾಕ್ಟ್ ಇರೋ ಬಗ್ಗೆ ಅವರೇ ಒಂದು ಕ್ಲಾರಿಫೈಯನ್ನ ಕೊಡಬೇಕಾಗಿರುವಂತದ್ದು. ಸದ್ಯ ಈಗ ಭಾರತೀನಗರ ಪೊಲೀಸರು ಸ್ಪೆಷಲ್ ಟೀಮ್ ಮಾಡ್ಕೊಂಡಿದ್ದಾರೆ, ಆ ತನಿಖೆಯನ್ನ ಕೂಡ ನಡೆಸ್ತಾ ಇರುವಂತದ್ದು.
ಓಕೆ
ಶರ್ಮಿತಾ.
ಫಾಲೋ ಅಪ್ ಮಾಡೋಣ ಈ ಸುದ್ದಿ.